ಸ್ನೇಹಿತರೇ ನಮಸ್ಕಾರ. ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಗವದ್ಗೀತೆಯ 6ನೇ ಅಧ್ಯಾಯ ಆತ್ಮ ಸಂಯಮ ಯೋಗ. ಶ್ರೀಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಾ ನಿಜವಾದ ಸನ್ಯಾಸಿ ಕರ್ಮಯೋಗಿ ಎಂದರೆ ಯಾರು ಎಂದು ಹೇಳುತ್ತಾನೆ. ಕರ್ಮಫಲಗಳಲ್ಲಿ ಆಸೆಯನ್ನು ಇಡದೆ ಕರ್ತವ್ಯ ಕರ್ಮವನ್ನು ಮಾಡುವವನೇ ನಿಜವಾದ ಸನ್ಯಾಸಿ, ಅವನೇ ದಿಟವಾದ ಕರ್ಮಯೋಗಿ. ಅಗ್ನಿ ಕಾರ್ಯ ತೊರೆದವನು, ಕರ್ಮತ್ಯಾಗ ಮಾಡಿದವನು ಯೋಗಿಯಾಗಲಾರ. ಆಸೆಯನ್ನು ತ್ಯಜಿಸುವ ಮನವಿಲ್ಲದವನು ಎಂದಿಗೂ ಯೋಗಿಯಾಗಲಾರ. ಸನ್ಯಾಸವೆಂದು ಹೇಳಿರುವುದೇ ಯೋಗವೆಂದು ತಿಳಿ. ಯೋಗಾರೂಢನಾದವನು ಧ್ಯಾನ ಯೋಗವನ್ನು ಸಿದ್ಧಿ ಮಾಡಿಕೊಳ್ಳಬೇಕೆನ್ನುವವನಿಗೆ ನಿಷ್ಕಾಮ ಕರ್ಮವೇ ಸಾಧನ. ಅಂತಹ ಯೋಗಾರೂಢನಿಗೆ ಉಪಶಾಂತಿಯೇ ಕಾರಣ. ಇಂದ್ರಿಯ ವಿಷಯಕ್ಕಾಗಿ ಕರ್ಮದಲ್ಲಿ ಸಿಕ್ಕಿ ಬೀಳದವನು, ಎಲ್ಲ ಕರ್ಮಗಳನ್ನು ತ್ಯಜಿಸಿದವನು, ಅಂತೆಯೇ ಸಮಬುದ್ಧಿ ಮನಸ್ಸು ಉಳ್ಳವನೂ ಆದ ಸನ್ಯಾಸಿಯನ್ನು ಯೋಗಾರೂಢನೆಂದು ಕರೆಯುತ್ತಾರೆ. ತನ್ನನ್ನು ತಾನೇ ಉದ್ಧರಿಸಿಕೊಳ್ಳಬೇಕು. ತನಗೆ ತಾನೇ ಬಂಧುವು, ತನ್ನ ಒಳ್ಳೆಯತನಕ್ಕೆ ತಾನೇ ಕಾರಣ. ನನ್ನ ಹಿಡಿತಕ್ಕೆ ಸಿಕ್ಕಿದ ನನ್ನ ಚಿತ್ತವೇ ನನಗೆ ಬಂಧುವು ಎಂದೆಲ್ಲ ತಿಳಿದು ಅರಿತು ಮನಸ್ಸನ್ನು ಗೆದ್ದು ಶಾಂತಿಯನ್ನು ಹೊಂದಿದವನಿಗೆ ಭಗವಂತನ ಸಾನ್ನಿಧ್ಯ ಲಭಿಸುವುದು. ಅನಂತರ ರಾಗದ್ವೇಷ ಸುಖ ದುಃಖ ಮಾನ ಅಪಮಾನಗಳಲ್ಲಿ ಸಮಚಿತ್ತ ಏರ್ಪಡುವುದು. ಯಾರ ಅಂತಃಕರಣವು ಜ್ಞಾನ ವಿಜ್ಞಾನಗಳಿಂದ ತೃಪ್ತವಾಗಿರುವುದೋ, ಯಾರ ಸ್ಥಿತಿ ವಿಕಾರಗಳಿಂದ ಮುಕ್ತವಾಗಿರುವುದೋ, ಯಾರ ಇಂದ್ರಿಯಗಳು ಸಂಪೂರ್ಣ ನಿಯಂತ್ರಣದಲ್ಲಿದೆಯೋ, ಯಾರಿಗೆ ಕಲ್ಲು ಮಣ್ಣು ಬಂಗಾರ ಎಲ್ಲವೂ ಸಮವಾಗಿದೆಯೋ ಅಂತಹವನು ಯೋಗಾರೂಢ ಎನಿಸಿಕೊಳ್ಳುವನು. ಎಲ್ಲರಲ್ಲೂ ಯೋಗತ್ವಾನುಸಾರ ಸಮಬುದ್ಧಿ ಹೊಂದಿರುವವನೇ ಯೋಗಿಗಳಲ್ಲಿ ಶ್ರೇಷ್ಠನು. ಯೋಗಾಭ್ಯಾಸ ಧ್ಯಾನ ಲಕ್ಷಣವನ್ನು ಶ್ರೀಕೃಷ್ಣನು ವಿವರಿಸುತ್ತಾನೆ. ಪವಿತ್ರವಾದ ಸ್ಥಳದಲ್ಲಿ ಅತಿ ಎತ್ತರ, ತಗ್ಗು ಇಲ್ಲದ ಸ್ಥಳದಲ್ಲಿ ದರ್ಬೆ ಅಥವಾ ಕೃಷ್ಣಾಜಿನ ಮೇಲೊಂದು ವಸ್ತ್ರವನ್ನು ಹಾಸಿ ಶಾಂತಿಗೆ ಭಂಗವಾಗದ ಆಸನದಲ್ಲಿ ಕುಳಿತು ಮನಸ್ಸನ್ನು ಮತ್ತು ಇಂದ್ರಿಯ ಕ್ರಿಯೆಗಳನ್ನು ಅಧೀನದಲ್ಲಿಟ್ಟುಕೊಂಡು ಏಕಾಗ್ರಚಿತ್ತನಾಗಿ ಅಂತಃಕರಣ ಶುದ್ಧಿಗಾಗಿ ಯೋಗದ ಅಭ್ಯಾಸ ಮಾಡಬೇಕು. ದೇಹ, ತಲೆ ಮತ್ತು ಕುತ್ತಿಗೆಯನ್ನು ನೆಟ್ಟಗೆ ಇಟ್ಟುಕೊಂಡು ತನ್ನ ನಾಸಿಕಾಗ್ರದಲ್ಲಿ ದೃಷ್ಟಿಯನ್ನು ನಿಲ್ಲಿಸಿ ಬೇರೆ ದಿಕ್ಕುಗಳನ್ನು ನೋಡದೆ ಬ್ರಹ್ಮಚರ್ಯ ವ್ರತದಲ್ಲಿದ್ದು ಭಯರಹಿತನಾಗಿ ಶಾಂತವಾದ ಅಂತಃಕರಣವಿದ್ದು ಶ್ರದ್ಧೆಯಲ್ಲಿ ಎಚ್ಚರಿಕೆಯುಳ್ಳ ಪುರುಷನಾಗಿ ತನ್ನನ್ನೇ ಹೆಚ್ಚಿನ ಗತಿ ಎಂದು ಧ್ಯಾನ ಮಾಡುತ್ತಿರಬೇಕು. ಈ ಪ್ರಕಾರ ಧ್ಯಾನ ಲಕ್ಷಣವುಳ್ಳ ನಿರ್ಮಲ ಚಿತ್ತವುಳ್ಳ ಧ್ಯಾನಯೋಗಿಯಾಗಿ ಸದಾ ಮನಸ್ಸನ್ನು ನನ್ನಲ್ಲಿ ಇಟ್ಟರೆ ಪಾಪ ಪರಿಹಾರವಾದ ನನ್ನನ್ನೇ ಸೇರುವನು. ಯೋಗ ಸಿದ್ಧಿ ಎಂದರೇನು? ಅತಿಯಾಗಿ ಉಣ್ಣುವವನಿಗೆ, ಉಣ್ಣದಿರುವವನಿಗೆ, ಮಿತಿಮೀರಿ ನಿದ್ರಿಸುವವನಿಗೆ, ಎಚ್ಚರದಿಂದಿರುವವನಿಗೆ ಈ ಯೋಗವು ಸಿದ್ಧಿಸುವುದಿಲ್ಲ. ಅಂದರೆ ವಿಹಿತ ಆಹಾರಿಗೆ, ವರ್ಣಕ್ಕೆ ವಿಹಿತವಾದ ಕಾರ್ಯಗಳನ್ನು ಮಾಡುವವನಿಗೆ, ಹಿತಮಿತವಾದ ನಿದ್ರೆ ಎಚ್ಚರಿಕೆ ಉಳ್ಳವನಿಗೆ ದುಃಖ ಪರಿಹಾರವಾದ ಈ ಯೋಗವು ಸಿದ್ಧಿಸುತ್ತದೆ.
ಯೋಗಿ ಎಂದರೆ ಯಾರು? ಯಾವಾಗ ಮನಸ್ಸು ಪರಮಾತ್ಮನಲ್ಲಿ ಸ್ಥಿರವಾಗಿ ನಿಲ್ಲುತ್ತದೋ ಆಗ ಅವನು ಎಲ್ಲ ಆಸೆ ಕಾಮನೆಗಳನ್ನು ಬಿಟ್ಟವನಾಗಿ ಯೋಗಿ ಎನ್ನಿಸಿಕೊಳ್ಳುವನು. ಅಂತಹ ಯೋಗಾಭ್ಯಾಸದಲ್ಲಿ ತೊಡಗಿರುವವನ ಮನಸ್ಸು ವಾಯು ಗಾಳಿ ಇಲ್ಲದ ಸ್ಥಳದಲ್ಲಿ ಇರುವ ದೀಪದಂತೆ ಅಲ್ಲಾಡದೆ ಸ್ಥಿರವಾಗಿರುವುದು. ಎಲ್ಲಿ ಮನಸ್ಸು ನಿಗ್ರಹಿಸಲ್ಪಟ್ಟು ಭಗವಂತನಲ್ಲಿ ನಿಲ್ಲುವುದೋ ಅಲ್ಲೇ ಆತ್ಮದಿಂದ ಆತ್ಮವನ್ನು ನೋಡಿ ಆತ್ಮದಲ್ಲಿಯೇ ಯೋಗಾರೂಢನು ತೃಪ್ತಿ ಹೊಂದುವನು, ಸಂತೋಷದಿಂದಿರುವವನು. ಶ್ರೀಕೃಷ್ಣನ ಪ್ರಕಾರ ಯೋಗ ಸಾಧಕ ಎಂದರೆ ಯಾರು? ಇಂದ್ರಿಯಗಳಿಂದ ಅತೀತವಾಗಿ ಕೇವಲ ಶುದ್ಧವಾದ ಸೂಕ್ಷ್ಮ ಬುದ್ಧಿಯ ಮೂಲಕ ಗ್ರಹಿಸಲು ಯೋಗ್ಯವಾದ ಯಾವ ಅನಂತವಾದ ಸುಖ ಆನಂದವಿದೆಯೋ ಅಂತಹದನ್ನು ಯಾವ ಅವಸ್ಥೆಯಲ್ಲಿ ಸ್ಥಿತರಾದ ಯೋಗಿಯು ಭಗವಂತನ ಸ್ವರೂಪದಿಂದ ಎಂದಿಗೂ ವಿಚಲಿತ ಆಗುವುದಿಲ್ಲ. ಯಾರು ಗುರಿಯನ್ನು ತಲುಪಿ ಲಾಭವನ್ನು ಹೊಂದಿದ ಮೇಲೆ ಹೇಗೆ ಅಧಿಕ ಲಾಭದ ಆಸೆ ಅಪೇಕ್ಷೆ ಪಡುವುದಿಲ್ಲವೋ ಹಾಗೆಯೇ ನಿಜವಾದ ಆತ್ಮತತ್ವದಲ್ಲಿ ಬುದ್ಧಿಯನ್ನು ನಿಲ್ಲಿಸಿದ ಯೋಗಿಯು ಹೆಚ್ಚಾದ ದುಃಖವನ್ನು ಪಡುವುದಿಲ್ಲ. ಈ ರೀತಿಯ ದುಃಖನಾಶ ಮಾಡುವ ಯೋಗವನ್ನು ತಿಳಿದರೆ ಅಂತಹವರು ನಿಶ್ಚಲವಾದ ಚಿತ್ತದಿಂದ ನಿಶ್ಚಯವಾದ ಯೋಗ ಸಾಧಕರಾಗಿ ಆ ಹಂತ ತಲುಪುವರು. ಚಂಚಲ ಚಿತ್ತದ ನಿಗ್ರಹ ಹೇಗೆ ಮಾಡುವುದು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಾನೆ. ಉತ್ಪನ್ನವಾಗುವ ಎಲ್ಲ ಕಾಮನೆಗಳನ್ನು ಸಂಪೂರ್ಣ ತ್ಯಾಗ ಮಾಡಿ ಚಂಚಲವಾದ ಇಂದ್ರಿಯಗಳನ್ನು ಮನಸ್ಸಿನಿಂದ ಜಯಿಸಿ ಕ್ರಮಕ್ರಮವಾಗಿ ಅಭ್ಯಾಸ ಮಾಡುತ್ತಾ ನಿಶ್ಚಲ ಬುದ್ಧಿಯ ಮೂಲಕ ಮನುವನ್ನು ಭಗವಂತನಲ್ಲಿ ಸ್ಥಿರಗೊಳಿಸಿ ಭಗವಂತನಲ್ಲದೆ ಬೇರೆ ಏನನ್ನೂ ಯೋಚಿಸದೆ ಚಂಚಲ ಮನಸ್ಸನ್ನು ಎಳೆತಂದು ನಿಯಂತ್ರಿಸಿ ಸ್ಥಿರಪಡಿಸಿ ಭಗವಂತನಲ್ಲಿ ಚಿತ್ತವನ್ನು ನಿಲ್ಲಿಸಿ ಯೋಗಿಯು ಪ್ರಯತ್ನಿಸಬೇಕು. ಈ ಪ್ರಕಾರ ಶಾಂತಚಿತ್ತವುಳ್ಳ ರಜೋಗುಣವನ್ನು ತ್ಯಜಿಸಿದ ಯೋಗಿಯನ್ನು ನಿರ್ಮಲವಾದ ಭಗವಂತನ ಹೋಲಿಕೆಯ ಉತ್ತಮದಲ್ಲಿ ಉತ್ತಮವಾದ ಸುಖವು ಸೇರುವುದು. ಈ ರೀತಿ ಮಾಡಿದ ಪಾಪರಹಿತನಾದ ಯೋಗಿಯು ಸದಾ ಪರಮಾತ್ಮನನ್ನೇ ಧ್ಯಾನಿಸಿ ಭಗವಂತನ ಸನ್ನಿಧಾನವಾದ ಮುಕ್ತಿ ಎಂಬ ಶ್ರೇಷ್ಠವಾದ ಸೌಖ್ಯವನ್ನು ಪಡೆಯುವನು. ಚಂಚಲವಾದ ಚಿತ್ತವನ್ನು ನಿಗ್ರಹಿಸುವುದು, ನಿಯಂತ್ರಿಸುವುದು ಕಷ್ಟ, ಅದು ನಿಜ, ಸಂಶಯವಿಲ್ಲ. ಆದರೂ ಪದೇ ಪದೇ ಪ್ರಯತ್ನದಿಂದ, ಅಭ್ಯಾಸ ಬಲದಿಂದ, ವೈರಾಗ್ಯದಿಂದ ಚಂಚಲ ಚಿತ್ತವನ್ನು ವಶಪಡಿಸಿಕೊಳ್ಳಬಹುದು. ಸತತ ಪ್ರಯತ್ನದಿಂದ ಚಿತ್ತವನ್ನು ಹತೋಟಿಯಲ್ಲಿ ಇಟ್ಟುಕೊಂಡವರು ಮಾತ್ರ ಯೋಗಸಿದ್ಧಿ ಪಡೆಯುವರು ಎಂದು ಶ್ರೀಕೃಷ್ಣನು ವಿವರಿಸುವಾಗ ಅರ್ಜುನನು ಕೇಳುತ್ತಾನೆ, ಕರ್ಮಮಾರ್ಗಿ ಮತ್ತು ಯೋಗಮಾರ್ಗಿ ಅಥವಾ ಶ್ರದ್ಧೆಯುಳ್ಳ ಯೋಗಿ ಆದವನು ಒಂದು ವೇಳೆ ಗುರಿ ತಪ್ಪಿ ಮುಕ್ತಿ ಮಾರ್ಗದಿಂದ ಜಾರಿ ಕರ್ಮ ಅಥವಾ ಯೋಗಭ್ರಷ್ಟನಾಗಿ ಎರಡೂ ತಪ್ಪಿದವನು ನಶಿಸಿ ಹೋಗಲಾರನೆ ಅಥವಾ ಯೋಗಸಿದ್ಧಿ ಹೊಂದದೆ ಮತ್ಯಾವ ಗತಿ ಹೊಂದುವನು? ಈ ಸಂಶಯ ನಿವಾರಣೆ ಮಾಡು ಎಂದಾಗ ಶ್ರೀಕೃಷ್ಣನು.
ಯೋಗಭ್ರಷ್ಟರಿಗಾಗುವ ಗತಿಯನ್ನು ವಿವರಿಸುತ್ತಾನೆ. ಯೋಗಭ್ರಷ್ಟನಿಗೆ ಇಹಪರ ಎಲ್ಲೂ ಕೇಡಿಲ್ಲ. ಒಳ್ಳೆಯವನಿಗೆ ಅಥವಾ ಒಳ್ಳೆಯದನ್ನು ಮಾಡಿದವನು ಎಂದಿಗೂ ದುರ್ಗತಿಯನ್ನು ಹೊಂದಲಾರನು. ಯೋಗವನ್ನು ಅಭ್ಯಾಸ ಮಾಡುತ್ತಾ ಸತ್ತವನು ಸ್ವರ್ಗಲೋಕ ಸೇರಿ ಆತನ ನಿಷ್ಠಾನುಸಾರ ಅಲ್ಲಿದ್ದು ಬಳಿಕ ಪವಿತ್ರವಾದ ಭಾಗ್ಯವಂತರ ಮನೆಯಲ್ಲಿ ಜನ್ಮ ತಾಳುವನು ಅಥವಾ ಜ್ಞಾನಿಗಳಾದ ಯೋಗಿಗಳ ಕುಲವಂಶದಲ್ಲಿ ಜನಿಸುವನು. ಇಂತಹ ಜನ್ಮ ಲಭಿಸುವುದು ತೀರಾ ಅಪರೂಪ. ಅಂತಹವನು ಗೊತ್ತಿಲ್ಲದೆ ತನ್ನ ಹಿಂದಿನ ಜನ್ಮದ ಸಂಬಂಧವಾದ ಜ್ಞಾನಯೋಗವನ್ನು ಪಡೆದು ಮುಂದುವರೆಸಿ ಪುನಃ ಮುಕ್ತಿಗಾಗಿ ಪ್ರಯತ್ನಿಸುವನು, ಮುನ್ನಡೆಯುವನು. ಪ್ರಪ್ರಯತ್ನದಿಂದ ಇಂದ್ರಿಯಗಳನ್ನು ನಿಗ್ರಹಿಸುತ್ತಿರುವ ಯೋಗಿಯು ಹೆಚ್ಚು ಹೆಚ್ಚು ಸಾಧಿಸಿ ಪಾಪದಿಂದ ಮುಕ್ತನಾಗಿ ಅನೇಕ ಜನ್ಮಗಳ ಬಳಿಕ ಸಿದ್ಧಿಯನ್ನು ಹೊಂದಿ ನಂತರದಲ್ಲಿ ಪರಮಗತಿಯನ್ನು ಹೊಂದುವನು. ತಪಸ್ವಿಗಳಿಗಿಂತಲೂ ಪರೋಕ್ಷ ಜ್ಞಾನಿಗಳಿಗಿಂತಲೂ ಕರ್ಮನಿಷ್ಠರಿಗಿಂತಲೂ ಯೋಗಿಯು ಶ್ರೇಷ್ಠನು. ಆದರೂ ನನ್ನಲ್ಲೇ ಮನಸ್ಸಿಟ್ಟು ಶ್ರದ್ಧೆಯಿಂದ ನಂಬಿ ನನ್ನನ್ನೇ ಭಜಿಸುವವರು ಯೋಗಿಗಳಿಗೆಲ್ಲ ಮಹಾಶ್ರೇಷ್ಠ ಯೋಗಿಯು. ಅವನೇ ನನಗೆ ಸಮ್ಮತನು, ನೆಚ್ಚಿನವನು ಎನ್ನುತ್ತಾ ಶ್ರೀಕೃಷ್ಣನು ಆತ್ಮಸಂಯಮ ಯೋಗದಲ್ಲಿ ನಿಜವಾದ ಸನ್ಯಾಸಿ, ನಿಜವಾದ ಕರ್ಮಯೋಗಿ, ಯೋಗಾರೂಢ, ಯೋಗಾಭ್ಯಾಸ, ಯೋಗಸಿದ್ಧಿ, ಯೋಗಿ, ಯೋಗ ಸಾಧಕ, ಚಂಚಲ ಚಿತ್ತದ ನಿಗ್ರಹ, ಯೋಗಭ್ರಷ್ಟರಿಗಾಗುವ ಗತಿಗಳನ್ನು ವಿವರಿಸಿದನು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.